ನಮಸ್ಕಾರ ವೀಕ್ಷಕರೇ, ನಿಮ್ಮೆಲ್ಲರಿಗೂ ನಮ್ಮ Krishi devobhava ಬಳಗಕ್ಕೆ ಸ್ವಾಗತ. ವೀಕ್ಷಕರೇ, ಇತ್ತೀಚೆಗೆ ನಾನು ಶ್ರೀ ಮಲ್ಲಿಕಾರ್ಜುನ ಪೌಲ್ಟ್ರಿ ಅಂಡ್ ಹ್ಯಾಚರೀಸ್ಗೆ ಭೇಟಿ ಕೊಟ್ಟಿದ್ದೆ. ಸೊ ಇವರು ಸಣ್ಣ ಸಣ್ಣ ಕೋಳಿ ಮರಿಗಳನ್ನ ಸಾಕಿ ಮಾರಾಟ ಮಾಡ್ತಾರೆ. ಅಷ್ಟೇ ಅಲ್ಲದೆ ವಿವಿಧ ತಳಿಯ ದೊಡ್ಡ ಕೋಳಿಗಳನ್ನು ಸಾಕಿ ಇವರು ಮಾರಾಟ ಮಾಡ್ತಾರೆ. ಅದ್ರ ಜೊತೆಗೆ ಕೌಜುಗ ಹಕ್ಕಿಗಳನ್ನು ಸಾಕಿ ಮಾರಾಟ ಮಾಡ್ತಾರೆ. ಮತ್ತು ಲವ್ ಬರ್ಡ್ಸ್ಗಳನ್ನು ಸಹ ಸಾಕಿ ಮಾರಾಟ ಮಾಡ್ತಾರೆ. ನಂಗೆ ಅಚ್ಚರಿ ಅನಿಸಿದ್ದೇನಪ್ಪ ಅಂತಂದರೆ, ಇವರು ಮಲೆನಾಡಲ್ಲಿ ಕುರಿ ಸಾಕಾಣಿಕೆಯನ್ನು ಮಾಡಿ ಯಶಸ್ಸನ್ನು ಪಡೆದಿದ್ದಾರೆ. ಹೌದು ವೀಕ್ಷಕರೇ, ಮಲೆನಾಡಲ್ಲಿ ಕುರಿಗಳನ್ನು ಸಾಕೋದು ಅಷ್ಟು ಸುಲಭ ಅಲ್ಲ. ಭಾಳಷ್ಟು ಜನಕ್ಕೆ ಈ ವಿಷಯ ಗೊತ್ತಿಲ್ಲ ಅಂದರೆ ಹೇಳ್ತೀನಿ. ಇದೇನಪ್ಪ ಕುರಿ ಎಲ್ಲಿ ಬೇಕಾದ್ರೂ ಸಾಕ್ಬೋದು ಅನ್ಕೋತೀರಾ? ನಾವು kuri sakanike ಮಾಡೋಕ್ಕಿಂತ ಮುಂಚೆ ಅವು ನಮ್ಮ ವೆದರ್ಗೆ ಸೆಟ್ ಆಗ್ತಾವ ಇಲ್ಲ ಅಂತ ನೋಡ್ಕೋಬೇಕು. ಸೊ ಬನ್ನಿ, ಮಲೆನಾಡಲ್ಲಿ ಇವರು ಕುರಿಗಳನ್ನ ಸಾಕಿ ಹೇಗೆ ಯಶಸ್ಸನ್ನು ಪಡೆದ್ರು ಅಂತ ನೋಡ್ಕೊಂಡ್ ಬರೋಣ.
ಸರ್ ನಮಸ್ಕಾರ.
ಸರ್ ನಮಸ್ತೆ,
ಸರ್, ನಿಮ್ಮೊಂದು ಪರಿಚಯ ಮಾಡಿಕೊಡಿ ಸರ್.
ನನ್ನ ಹೆಸರು ಸಚಿನ್ ಅಂತೇಳಿ, ಶಿವಮೊಗ್ಗ ಡಿಸ್ಟಿಕ್ ತೀರ್ಥಹಳ್ಳಿ ತಾಲೂಕು ಕೋಣಂದೂರು ಸಮೀಪದ ಕೆರೆಕೋಡಿ ಅನ್ನೋದು ನಮ್ಮ ಊರು. ನಾನು ಬಂದ್ಬಿಟ್ಟು ವೃತ್ತಿಯಲ್ಲಿ ಮೊಬೈಲ್ ಶಾಪು ಮತ್ತು ಜಿಯೋ ಡಿಸ್ಟ್ರಿಬ್ಯೂಟರ್ ಆಗಿದ್ದೀನಿ. ಮತ್ತು ನಾನು ಕೃಷಿ ಮತ್ತು ಕೋಳಿ ಸಾಕಾಣಿಕೆ, ಕೋಳಿ ಮರಿಗಳನ್ನು ಮಾಡಿ ಸೇಲ್ ವ್ಯಾಪಾರ ಮಾಡೋದು, ಇದನ್ನು ನಾನು ನನ್ನ ಜೀವನ ವೃತ್ತಿಯಾಗಿ ರೂಢಿಸ್ಕೊಂಡಿದ್ದೀನಿ.
ಓಕೆ ಸರ್, ನಾವು ನೋಡ್ದಂಗೆ ಈ ಕಡೆ ಮಲೆನಾಡು ಭಾಗದಲ್ಲಿ ಅಷ್ಟು ಕುರಿಗಳನ್ನ ಸಾಕಲ್ಲ ಸರ್.
ಹ್ಞೂ ಹಾಂ
ಸೊ ಇಲ್ಲಿ ನೀವು ಕುರಿ ಸಾಕಬೇಕು ಅಂತ ಏನಕ್ಕೆ ಅನ್ಕೊಂಡ್ರಿ?
ಸರ್, ಕುರಿ ಸಾಕಬೇಕು ಅಂತ ಏನಕ್ಕೆ ಅನ್ಕೊಂಡೆ, ನಾನು ಫಸ್ಟ್ ಆಫ್ ಆಲ್ ಬಿಸ್ನೆಸ್ಸಿಗೆ ಬಂದಿದ್ದೆ. ಲೋ ಇನ್ ಬಜೆಟಲ್ಲಿ ಹೈ ಪ್ರಾಫಿಟ್ ಯಾವ ಥರ ಮಾಡಬೇಕು ಅನ್ನೋದನ್ನ ಚೆಕ್ ಮಾಡೋಕ್ಕಾಗಿ ಬಂದಿರೋದು. ಬಟ್ ಏನು ಅಂತೇಳಿ ಕೋಳಿ ಸಾಕಾಣಿಕೆ ಬಂದ್ಬಿಟ್ಟು ಪೂರ್ವಜನ ಕಾಲದಿಂದನೂ ಕೋಳಿ ಸಾಕಾಣಿಕೆ ಮಾಡ್ತಾಯಿದ್ರು. ಸೊ ನಾವು ಏನು ಮಾಡಿದ್ವಿ, ಇದನ್ನ ಯಾಕೆ ನಾವು ದೊಡ್ಡ ಪ್ರಮಾಣದಲ್ಲಿ ಸಾಕಣೆ ಮಾಡಬಾರ್ದು ಅಂಥೇಳಿ ಕೋಳಿಗಳನ್ನು ಸಾಕಣೆ ಮಾಡಿದ್ವಿ. ಅದ್ರ ಜೊತೆಗೆ ಕುರಿಗಳನ್ನು ಸಾಕ್ತಾ ಇದೀವಿ. ಯಾಕೆ ಸಾಕ್ತಾ ಇದೀವಿ? ಮಲೆನಾಡು ಕ್ಲೈಮೇಟಿಗೆ ನಮ್ಮ ಕುರಿಗಳ ಸಾಕಾಣಿಕೆ ಅಲ್ಲ. ಯಾಕೆ ನಮ್ಮಲ್ಲಿ ತುಂಬ ಮಳೆ ಇರುತ್ತೆ, ಕೋಲ್ಡ್ ವೆದರ್ ಇರೋದ್ರಿಂದ ಕೋಳಿಗಳಿಗೆ ಶೀತ ಆಗೋದು ಜಾಸ್ತಿ. ಶೀತ ಬಂತು ಅಂತ ಹೇಳಿದ್ರೆ ತುಂಬ ದಿನ ಫುಡ್ ತಿನ್ನಲ್ಲ, ಹಾಗೆ ಇದು ವೀಕ್ ಆಗಿ ವೀಕ್ ಆಗಿ ಸಣ್ಣಾಗಿ ಸತ್ತೋಗುತ್ತೆ. ಬಟ್ ನಾವೇನು ಮಾಡ್ತೀವಿ ಅಂತ ಹೇಳಿದ್ರೆ ಟೈಮ್ ಟೈಮಿಗೆ ಕರೆಕ್ಟಾಗಿ E T H S P P R ವ್ಯಾಕ್ಸಿನ್ಸ್ಗಳನ್ನೆಲ್ಲ ಕರೆಕ್ಟಾಗಿ ಮಾಡ್ತೀವಿ. ಮಾಡಿ ಅದು ಮಾಡ್ತೀವಿ. ಮಾಡಿ ಆಮೇಲೆ ನಮ್ಮ ತೋಟದಲ್ಲಿ ನೀವು ನೋಡಿದ್ರೆ ತೋಟ ಇದೆ, ತೋಟ ಸುತ್ತ ಹುಲ್ಲುಗಳು ಚೆನ್ನಾಗಿರೋದ್ರಿಂದ ಹುಲ್ಲುಗಳನ್ನ ನಮ್ಮದು ತಿನ್ನುತ್ತೆ. ಬಿಟ್ಟರೆ ನಮ್ಮಲ್ಲಿ ಜೋಳ ಗಿಡ ಅದೇನು ಸಿಕ್ಕಲ್ಲ, ಬೇರೆ ಥರದ ಡ್ರೈ ಫ್ರೂಟ್ಸ್ಗಳೇನು ಸಿಕ್ಕಲ್ಲ. ನಾವು ಹೊರಗಡೆಯಿಂದ ಹಸಿ ಹಿಂಡಿ ಮತ್ತು ಜೋಳನ ಪರ್ಚೇಸ್ ಮಾಡ್ಕೊಂಡು ಬಂದು ಕುರಿಗಳಿಗೆ ಕೊಡ್ತೀವಿ. ಕುರಿಗಳನ್ನ ಮೇಲ್ಗಡೆ ಸಾಕ್ತೀವಿ, ಕೋಳಿಗಳನ್ನ ಕೆಳಗಡೆ ಸಾಕ್ತೀವಿ. ಕೋಳಿಗಳನ್ನ ಯಾಕೆ ಅಂತ ಹೇಳಿದ್ರೆ ಕೋಳಿಗಳು ಕುರಿಗಳ ವೇಸ್ಟೇಜ್ಗಳನ್ನೆಲ್ಲ ನಾವು ಹಿಂಡಿ ಹಾಕ್ತೀವಿ, ಹಿಂಡಿಗಳಲ್ಲಿ ತುಂಬ ವೇಸ್ಟೇಜ್ಗಳು ಕೆಳಗಡೆ ಬೀಳಿಸ್ಕೊಳ್ಳುತ್ತೆ. ಜೋಳ ಹಾಕ್ತೀವಿ, ಜೋಳದಲ್ಲಿ ವೇಸ್ಟ್ ಇರುತ್ತೆ. ಬೇರೆ ಬೇರೆ ಏನಾದ್ರು ಹಾಕಿದಾಗ ಆ ವೇಸ್ಟ್ಗಳನ್ನೆಲ್ಲ ಕೋಳಿಗಳು ಬೇರೆ ಶೆಡ್ ಮಾಡಿದ್ರೆ ಏನಾಗುತ್ತೆ, ಅದು ಬೀಳುತ್ತೆ. ಅದ್ರ ಮೇಲೆ ಕುರಿ ಇಡಿಗೆ ಬಿದ್ದು ಕುರಿದ ಹುಲ್ಲು ಬಿದ್ದು ಅದು ಹಾಗೆ ವೇಸ್ಟ್ ಆಗುತ್ತೆ. ಅದು ಯಾವುದೇ ರೀತಿಯ ಏನು ಪ್ರಯೋಜನಕ್ಕೆ ಬರಲ್ಲ. ಬಟ್ ಅದ್ರ ಜೊತೆಗೆ ಕುರಿಗಳು ಕೋಳಿಗಳನ್ನು ಸಾಕಿರೋದ್ರಿಂದ ಏನಾಗುತ್ತೆ ಅಂತ ಹೇಳಿದ್ರೆ ಕೋಳಿಗಳು ಈ ವೇಸ್ಟ್ಗಳನ್ನೆಲ್ಲ ತಿಂದು ಒನ್ ಆಫ್ ಫ್ರೀ ಕಾಸ್ಟಲ್ಲಿ ಕೋಳಿಗಳು ಬೆಳೆಯುತ್ತೆ. ಅದಾದ್ಮೇಲೆ ಕುರಿಗಳ ಜೊತೆಗೆ ನಾವು ಕೋಳಿಗಳನ್ನು ಬಿಡ್ತೀವಿ, ಇದೇ ಹುಲ್ಲುಗಳನ್ನೇ ಕೋಳಿಗಳು ತಿಂದು ಬೆಳೆಯುತ್ತೆ.
ಓಕೆ ಸರ್, ಈಗ ಕುರಿಗಳಲ್ಲಿ ಯಾವ್ಯಾವ ತಳಿದು ಕುರಿಗಳು ಸಾಕಾಣಿಕೆ ಮಾಡ್ತೀರಿ ಸರ್ ನೀವು?
ಸರ್ ನಾವು ಬಂದ್ಬಿಟ್ಟು ಯಾವಾಗಲೂ ನಾಟಿ ಕುರಿ ಮಾತ್ರ ಸಾಕಾಣಿಕೆ ಮಾಡೋದು. ನಾಟಿ ಕುರಿ ಸ್ವಲ್ಪ ಗಟ್ಟಿ ಬರೋದ್ರಿಂದ ಕಂಬಳಿ ಕುರಿಗಳನ್ನ ಜಾಸ್ತಿ ಸಾಕಾಣಿಕೆ ಮಾಡ್ತೀವಿ. ಮುಂಚೆ ಸೊಪ್ಪು ಕುರಿಗಳನ್ನ ನಾವು ಸಾಕಾಣಿಕೆ ಮಾಡ್ತಿದ್ವಿ, ಆಡು ಮತ್ತು ಮೇಕೆ ಬರುತ್ತಲ್ಲ ಅದನ್ನೆಲ್ಲ. ಅದ್ರಲ್ಲಿ ಏನಾಗುತ್ತೆ ಅಂದರೆ ಸೊಪ್ಪು ಕುರಿಗಳು ಜಾಸ್ತಿ ಇಲ್ಲಿ ಚಾಷ್ಟೆ ಜಾಸ್ತಿ, ಅವು ಮರಗಳನ್ನ ಹರೆ ಇದನ್ನ ಅಡಿಕೆ ಗಿಡದ ಹರೆನೆಲ್ಲ ತೆಗೆಯೋದು, ಮತ್ತೆ ಏನೋ ಗಿಡಗಳು ಬಾಳೆ ಗಿಡ ಎಲ್ಲ ಇದು ಮಾಡೋದೆಲ್ಲ ಜಾಸ್ತಿ. ಅದಕ್ಕಾಗಿ ನಾವು ಕಂಬಳಿ ಕುರಿನ ತೋಟದ ಒಳಗಡೆ ಬಿಟ್ಟು ಸಾಕ್ತಾ ಇದ್ವು.
ಓಕೆ, ಈಗ ಈ ಒಂದು ಶೆಡ್ ಸೈಜ್ ಏನಿದೆ, ಏನು ಕಾಸ್ಟ್ ಆಯಿತು ಸರ್ ಇದು?
ಸರ್, ಈ ಶೆಡ್ ಬಂದ್ಬಿಟ್ಟು ಇಪ್ಪತ್ತು ಹತ್ತು ಇದೆ. ಇದು ಬಂದ್ಬಿಟ್ಟು ನಮ್ದು ಒಂದು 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 ಕಾಲು ಲಕ್ಷ ರೂಪಾಯಿನ ಖರ್ಚು ಬಿದ್ದಿದೆ ಸರ್.
Okay sir.
ಹ್ಞೂ
ಸರ್, ಒಂದು ಬ್ಯಾಚ್ಗೆ ಎಷ್ಟು ಕುರಿ ಸಾಕ್ತಾ ಇದ್ದೀರಿ ಸರ್ ಇದರಲ್ಲಿ?
ಸರ್, ನನಗೆ ಇಪ್ಪತ್ತು ಇಪ್ಪತ್ತರಲ್ಲಿ ನಾವೇನು ಮಾಡ್ತಿದ್ದೀವಿ ಅಂತ ಹೇಳಿದ್ರೆ ಸರ್, ನಾವೊಂದು ಹತ್ತತ್ತು ಕುರಿಗಳನ್ನ ಸಾಕ್ತಾ ಇದ್ದೀವಿ. ನಾವೀಗ ಒಂದು ಹತ್ತು ಕುರಿಗಳನ್ನ ನಾವು ಸಾಕ್ತೀವಿ. ಹತ್ತು ಕುರಿಗಳನ್ನ ಸೇಲ್ ಮಾಡಿದ್ ಮಾಡಿದ್ಮೇಲೆ ಮತ್ತೊಂದು ಹತ್ತು ಕುರಿಗಳನ್ನ ತರ್ತೀವಿ ನಾವು. ಗಂಡನ್ನು ತಗೊಬರ್ತೀವಿ, ಫುಲ್ ಹತ್ತನ್ನು ಗಂಡು ತರ್ತೀವಿ. ಗಂಡು ತಂದು ಒಂದು ಐದು ತಿಂಗಳು ಆರು ತಿಂಗಳು ಸಾಕ್ತೀವಿ. ಸಾಕಿ ನಮ್ಮದು ದೀಪಾವಳಿ ಮೈನ್ ಕಾನ್ಸಂಟ್ರೇಷನ್ ಹಬ್ಬದ್ದು, ದೀಪಾವಳಿಗೆ ನಾವು ಕೊಟ್ಬಿಡ್ತೀವಿ.
ಸರ್, ಇಲ್ಲೆಲ್ಲ ಮಾರ್ಕೆಟಿಂಗ್ ಯಾವ ಥರ ಮಾಡ್ಕೋತೀವಿ?
ಸರ್, ನಾವು ಬಂದ್ಬಿಟ್ಟು ಓನ್ ಮಾರ್ಕೆಟಿಂಗ್ ಮಾಡ್ತೀವಿ. ಹಬ್ಬಗಳು ನಾವು ಮೇಯ್ನ್ ಇದು ಮಾಡೋದೇ ಹಬ್ಬನ ಟಾರ್ಗೆಟ್ ಮಾಡ್ಕೊಂಡು ಮಾಡ್ತೀವಿ ಒಂದು. ಆಮೇಲೆ ಇಲ್ಲಿ ಹರಕೆಗಳೆಲ್ಲ ನಡೀತದೆ, ದೇವರ ಹರಕೆಗಳು ನಡೀತಾ, ದೇವರ ಹರಕೆಗಳು ಎಲ್ಲೆಲ್ಲಿ ನಡೀತೋ ಅಲ್ಲಿ ಹೋಗಿ ನಮ್ಮದು ಕುರಿಗಳು ಹಿಂಗೆ ಹಿಂಗಿದಾವೆ ಅಂತ ಹೇಳಿ ನಾವು ರೇಟ್ ಮಾತಾಡ್ಕೊಬಂದು ಅಲ್ಲಿ ಕೊಟ್ಟು ಬರ್ತೀವಿ.
ಈಗ ನಮ್ಮ ಕಡೆ ಭಾಗದಲ್ಲಾದರೆ ಸರ್, ಕೆಂಗುರಿ ಮತ್ತು ಅಮೀನ್ಗಡದ ಎಳಗ ಟಗರು ಅಂತ ಬರುತ್ತೆ ಸರ್.
ಹ್ಞೂ
ಕೆಂಗುರಿ ಬಂದು three sixty five days marketing ಇರುತ್ತೆ, ಡಿಮ್ಯಾಂಡ್ ಇರುತ್ತೆ.
ಹ್ಞೂ ಹ್ಞೂ
ಎಳಗ ಬಂದು ಬಕ್ರೀದ್ಗೆ ಅಂತ ಸಪ್ರೇಟಾಗಿ ಬ್ಯಾಚನ್ನು ಸಾಕ್ತಾರೆ. ಇಲ್ಲಿ ಆ ಥರ ಏನಿಲ್ವಲ್ಲ?
ಸರ್, ಇಲ್ಲಿ ಅಂತ ಹೇಳಿದ್ರೆ ಮಲೆನಾಡು ಅಂತ ಹೇಳಿದ್ರೆ ಕುರಿಗಳ ಬಗ್ಗೆ ನಮಗೆ ನಾಲೆಡ್ಜ್ ಕಮ್ಮಿ. ಏನಕ್ಕೆ ಅಂತ ಹೇಳಿದ್ರೆ ಕುರಿಗಳು ನಮಗಂತೂ ಅಪರೂಪ ತಳಿ ಇದ್ದಂಗೆ. ಕೋಳಿಗಳು ಹಸುಗಳು ಎಲ್ಲ ನಮ್ದು ಕಾಮನ್ ಇರುತ್ತೆ, ಕುರಿಗಳು ಅಪರೂಪ. ಯಾಕೆಂದ್ರೆ ಯಾರು ಇವತ್ತಿಗೂ ಕುರಿಗಳು ಸಾಕೋದು ಭಾರಿ ರೇರು. ಮನೆಗೆ ಸ್ಯಾಂಪಲಿಂಗ್ ಅಂತ ಒಂದು ಕುರಿ ಎರಡು ಕುರಿ ಸಾಕಂದ್ರೆ ಕುರಿನ ಬಿಸ್ನೆಸ್ ಮಾಡೋದು ರೇರ್. ಯಾಕೆಂದ್ರೆ ಕೋಲ್ಡ್ ಕ್ಲೈಮೇಟ್ ಇರೋದ್ರಿಂದ. ಇಲ್ಲಿ ಏನು ಅಂತ ಹೇಳಿದ್ರೆ ನಮಗೆ ಮೂಲ ಹೇಳಬೇಕು ಅಂತ ಹೇಳಿದ್ರೆ ನಾವು ಹೊರಗಡೆ ಯಾವ ತಳಿ ಸಿಕ್ಕುತ್ತೋ ನಮ್ಮ ವಾತಾವರಣಕ್ಕೆ ಸೂಟ್ ಆಗುತ್ತೋ ಕಂಬಳಿ ಕುರಿ ಅಷ್ಟೇ ನಾವು ಕೇಳೋದು. ಅದನ್ನ ತಗೊಬಂದು ನಾವು ಇದು ಮಾಡ್ತೀವಿ. ಬಿಟ್ಟರೆ ನಿಮ್ಮ ಕಡೆ ವಿಧ ವಿಧದ ಜಾತಿಗಳಿದಾವೆ, ಆ ಥರ ಜಾತಿಗಳನ್ನೆಲ್ಲ ಇಲ್ಲಿ ನೋಡಕ್ ಹೋಗಲ್ಲ
ಓಕೆ ಸರ್, ಕೋಳಿಗಳಲ್ಲಿ ಯಾವ್ಯಾವ ತಳಿ ಕೋಳಿ ಸಾಕಾಣಿಕೆ ಮಾಡ್ತೀವಿ?
ಸರ್. ನಾವು ಬಂದ್ಬಿಟ್ಟು ಕೋಳಿಗಳಲ್ಲಿ ಸ್ವರ್ಣಧಾರ, ಅಸಿಲ್ಲು, ಗಿರಿರಾಜ, ಡಿ ಪಿ ಕ್ರಾಸು, ಕಡಕ್ನಾಥು ಇಷ್ಟು ಕೋಳಿಗಳನ್ನ ನಾವು ಸಾಕಾಣಿಕೆ ಮಾಡ್ತೀವಿ. ನಾಟಿ ಕೋಳಿ ಇಷ್ಟು ಸಾಕಾಣಿಕೆ ಮಾಡ್ತೀವಿ ನಾವು.
ಓಕೆ, ಇಷ್ಟೊತ್ತು ಮಾಹಿತಿ ತಿಳಿಸ್ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಸರ್.
ಹಾಂ ಸರ್,
ಸರ್, ಈ ವಿಡಿಯೋ ನೋಡಿಬಿಟ್ಟು ರೈತರು ಏನಾದರೂ ನಿಮ್ಮಿಂದ ಮಾಹಿತಿ ಪಡ್ಕೋಬೇಕಂದ್ರೆ ನಿಮ್ಮದೊಂದು ಫೋನ್ ನಂಬರ್ ಹೇಳ್ತೀರಾ sir?
eight double five double three double nine double zero eight.
Okay, ಧನ್ಯವಾದಗಳು ಸರ್.
Okay.